ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕದನದ ನಡುವೆನೆ ಬಡ ಬಡಿದಾಟ ಕೂಡ ಜೋರಾಗಿನೇ ನಡೀತಾ ಇದೆ. ದೆಹಲಿಗೆ ತೆರಳಿದಂತ ಡಿಸಿಎಂ ಡಿಕೆ ಶಿವಕುಮಾರ್ ಆಪ್ತರ ಮತ್ತೊಂದು ತಂಡ. ದೆಹಲಿಗೆ ತೆರಳಿರುವ ಐವರು ಶಾಸಕರ ಟೀಮ್. ಈಗಾಗಲೇ ಒಂದು ಟೀಮ್ ದೆಹಲಿಗೆ ಹೋಗಿದೆ, ಈಗ ಮತ್ತೊಂದು ಟೀಮ್ ದೆಹಲಿಯತ್ತ ಪ್ರಯಾಣ ಬೆಳೆಸಿರೋದು. ಡಿಕೆ ಶಿವಕುಮಾರ್ ಅವರ ಆಪ್ತ ಬಳಗ ಶಾಸಕರ ಟೀಮ್ ಏನಿದೆ ದೆಹಲಿಯತ್ತ ತೆರಳಿದ್ದಾರೆ. ದೆಹಲಿಗೆ ತೆರಳಿರುವಂತಹ ಮತ್ತೆ ಐವರು ಶಾಸಕರ ಟೀಮ್ Iqbal Hussain, Uday Gowda, AC Srinivas ತಂಡ ನವೆಂಬರ್ 30ರವರೆಗೆ ದೆಹಲಿಯಲ್ಲೇ ಈ ತಂಡ ಟಿಕ್ಕಾಣಿ ಹೂಡುತ್ತಂತೆ. Rahul Gandhi ಅವರು ವಿದೇಶದಿಂದ ವಾಪಸ್ ಆಗುವವರೆಗೂ ಕೂಡ ದೆಹಲಿಯಲ್ಲೇ ಇರ್ತಾರೆ. ದೆಹಲಿಯ ವಿದ್ಯಮಾನಗಳ ಮೇಲೆ ಈ ಟೀಮ್ ಕಣ್ಣಿಡುತ್ತೆ. Rahul Gandhi ಬಂದ ಬಳಿಕ ಭೇಟಿ ಮಾಡಲಿದ್ದಾರೆ ಶಾಸಕರು. ಒತ್ತಡ ಹೆಚ್ಚಾಗ್ತಾ ಇದೆ ಹೈಕಮಾಂಡ್ ಮೇಲೆ. ಒಂದ್ ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮಾತನಾಡಿಸಿದ ಸಂದರ್ಭದಲ್ಲಿ ಅವರು ನನ್ನ ಹತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಇಲ್ಲ, ನಾನು ಏನು ಹೇಳೋದಕ್ಕೆ ಹೋಗಲ್ಲ, ಕಾರಣ ಹೈಕಮಾಂಡ್ನಲ್ಲಿ ಇನ್ನೂ ಅದ್ರ ಬಗ್ಗೆ ಯಾವುದೇ ಚರ್ಚೆಗಳಾಗಿಲ್ಲ ಅಂದ್ರು. ಅಷ್ಟೇ ಅಲ್ಲದೆ ಈ ವಿಚಾರವನ್ನ ಸಿಎಂ ಬದಲಾವಣೆ ಅಥವಾ ಪವರ್ ಶೇರಿಂಗ್ ವಿಚಾರ ಏನಿದೆ ಅದನ್ನ ದೆಹಲಿ ಅಂಗಳಕ್ಕೆ ಅಥವಾ Rahul Gandhi ಅವರ ಅಂಗಳಕ್ಕೆ ಶಿಫ್ಟ್ ಮಾಡಿದ್ದಾರೆ. ಹೀಗಾಗಿ ಅಲ್ಲಿನ ಬೆಳವಣಿಗೆಗಳು ಅಥವಾ ವಿದ್ಯಮಾನಗಳ ಬಗ್ಗೆ ಕಣ್ಣಿಡೋದಕ್ಕೆ ಅಂತೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಆಪ್ತ ಬಳಗ, ಅದರಲ್ಲೂ ಕೂಡ ಈಗ ಎರಡು ಟೀಮ್, ಒಂದು ಟೀಮ್ ಹೋಗಿದೆ, ಈಗ ಮತ್ತೊಂದು ಟೀಮ್ ಕೂಡ ದೆಹಲಿಗೆ ಹೋಗಿರೋದು. Rahul Gandhi ಅವರು ಬಂದ ನಂತರ ಅವರನ್ನ ಭೇಟಿಯಾಗಿ ಖುದ್ದಾಗಿ ನಮ್ಮ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡ್ತೀರೋ ಇಲ್ವೋ ಅದ್ರ ಬಗ್ಗೆ ಅವರು ಚರ್ಚೆ ಮಾಡಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಎಷ್ಟೇ ಬಹಿರಂಗವಾಗಿ ಗುಂಪುಗಾರಿಕೆ ಮಾಡಲ್ಲ, ಬಣಗಳಿಲ್ಲ, ಬಣ ಬಡಿದಾಟ ಅದೇನೂ ಇಲ್ಲ ಅಂತ ಹೇಳಿದ್ರೂ ಕೂಡ ಡಿಕೆ ಶಿವಕುಮಾರ್ ಅವರ ಆಪ್ತರ ಬಳಗಕ್ಕೂ ಕೂಡ ಸಿಎಂ ಆಗ್ಬೇಕು ಶಿವಕುಮಾರ್ ಅವರು ಅನ್ನುವಂಥ ಒಂದು ಆಸೆ ಇಂಗಿತ ಇದ್ದೇ ಇದೆ. ಅದರ ಆಧಾರದ ಮೇಲೇನೆ ಈಗ ದೆಹಲಿಯತ್ತ ತೆರಳಿರುವಂತ ಈ ಟೀಮ್ ಏನಿದಾವೆ, Rahul Gandhi ಅವ್ರು ಬರೋವರೆಗೂ ಅಲ್ಲೇ ಇರ್ತಾರೆ. 30ನೇ ತಾರೀಕುವರೆಗೂ ಕೂಡ ಅಲ್ಲೇ ಇದ್ದು 30ನೇ ತಾರೀಕು ಫೈನಲ್ ಮಾಡ್ಕೊಂಡು ಬರಬಹುದು ಎನ್ನಲಾಗ್ತಾ ಇದೆ. ಅಂದ್ರೆ 28ನೇ ತಾರೀಕು Rahul Gandhi ಅವರು ವಾಪಸ್ ಆಗ್ತಾರೆ ದೆಹಲಿಗೆ, ವಿದೇಶ ಪ್ರವಾಸದಲ್ಲಿರುವಂತ ಅವರು ಬಂದ ನಂತರ ಒಂದಷ್ಟು ಮಾತುಕತೆ ಆಗ್ಬಹುದು. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಅವರು ಮೊದಲಿಂದಾನೂ ಕೂಡ ಸಿಎಂ ಆಗ್ಬೇಕು ಅನ್ನುವಂಥ ಪ್ರಬಲ ಆಕಾಂಕ್ಷಿ. 2023ರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಅವರು ಸಿಎಂ ಅಂತ ಘೋಷಣೆ ಮಾಡೋವರೆಗೂ ಕೂಡ ಸಾಕಷ್ಟು ಸರ್ಕಸ್ ನಡೆದಿತ್ತು. ಅದ್ರ ಹಿಂದೆ ದೆಹಲಿಯಲ್ಲೇ ಬೀಡ್ ಬಿಟ್ಬಿಟ್ಟಿದ್ರು, ನಾನು ಸಿಎಂ ಆಗ್ಬೇಕು ಅಂತ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಆಗ ಸಿಎಂ ಆಗ್ಬೇಕು ಅಂತ.